Gali Janardhan Reddy ರಾಜ್ಯ ರಾಜಕೀಯದಲ್ಲಿ ಸಂಚಲನ ಮೂಡಿಸಿದ ಹೆಸರು. ರೆಡ್ಡಿ ಹೆಸರು ಕೇಳಿದ್ರೆ ಸಾಕು, ಒಂದು ಗಣಿ, ಮತ್ತೊಂದು ಕೋಟಿ ಕೋಟಿ ಹಣದ ಹೊಳೆ, ಅದರ ಜೊತೆ ಅಕ್ರಮ ವ್ಯವಹಾರಗಳು, ಜೈಲು ಶಿಕ್ಷೆ. ಬಿಜೆಪಿಗೆ ಸೇರಿ ಬಳ್ಳಾರಿಯಲ್ಲಿ ಹೊಸ ಕ್ರಾಂತಿ ಸೃಷ್ಟಿ ಮಾಡಿದ್ದ ರೆಡ್ಡಿ ಈಗಾಗಲೇ ಒಂದು ಸಲ ಜೈಲಿಗೆ ಹೋಗಿ ಬಂದಿದ್ರು. ಆದ್ರೆ ಈಗ ಮತ್ತೆ ಜೈಲು ಹಕ್ಕಿಯಾಗಿದ್ದಾರೆ. ಕೊಪ್ಪಳ ಜಿಲ್ಲೆಯ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಶಾಸಕ gali janardhan reddy ಅವರಿಗೆ ಸಿಬಿಐ ಕೋರ್ಟ್ ಶಾಕ್ ಕೊಟ್ಟಿದೆ. ಹೊಸ ಪಕ್ಷ ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷ ಕಟ್ಟಿ ಗೆದ್ದು ಬೀಗಿದ್ದ ಶಾಸಕ ಮರಳಿ ಬಿಜೆಪಿಗೆ ಸೇರ್ಪಡೆಯಾಗಿದ್ರು. ಇದೀಗ ಅವರಿಗೆ ಪ್ರಕರಣವೊಂದರಲ್ಲಿ ಸಿಬಿಐ ಕೋರ್ಟ್ ಜೈಲು ಶಿಕ್ಷೆಯನ್ನ ಪ್ರಕಟ ಮಾಡಿದೆ. ವರ್ಷಗಳ ಹಿಂದಿನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಶಿಕ್ಷೆ ಇದೀಗ ಪ್ರಕಟವಾಗಿದೆ. ರಾಜ್ಯ ರಾಜಕೀಯದಲ್ಲಿ ಭಾರೀ ಸಂಚಲನಕ್ಕೆ ಕಾರಣವಾಗಿದ್ದ gali janardhan reddy ಅಕ್ರಮ ಅದಿರು ಗಣಿಗಾರಿಕೆ ಪ್ರಕರಣ ಇದೀಗ ಮತ್ತೆ ಚರ್ಚೆಯ ಮುನ್ನೆಲೆಗೆ ಬಂದಿದೆ. ಈ ಪ್ರಕರಣದಲ್ಲಿ ಇದೀಗ ಮಾಜಿ ಸಚಿವ ಹಾಗೂ ಹಾಲಿ ಶಾಸಕ gali janardhan reddy ಬರೋಬ್ಬರಿ ಒಂದಲ್ಲ ಎರಡಲ್ಲ ಏಳು ವರ್ಷಗಳ ಜೈಲು ಶಿಕ್ಷೆಯನ್ನ ಸಿಬಿಐ ವಿಶೇಷ ಹೈಕೋರ್ಟ್ ವಿಧಿಸಿ ಆದೇಶವನ್ನ ಹೊರಡಿಸಿದೆ. ಅಕ್ರಮ ಗಣಿಗಾರಿಕೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬರೋಬ್ಬರಿ ಹದಿಮೂರು ವರ್ಷಗಳಿಂದ ಸುದೀರ್ಘ ವಿಚಾರಣೆ ನಡೆಸಿದ್ದು, ಅಂತಿಮವಾಗಿ ಮೇ ಆರರಂದು ಈ ಕೇಸ್ಗೆ ಸಂಬಂಧಿಸಿದಂತೆ ಏಳು ವರ್ಷ ಜೈಲು ಶಿಕ್ಷೆಯನ್ನ ಪ್ರಕಟ ಮಾಡಿದೆ. ಏಳು ವರ್ಷ ನೀಡಿರುವ ಶಿಕ್ಷೆಯಲ್ಲಿ ಕಡಿಮೆ ಮಾಡಿ ಅಂತೇಳಿ janardhan reddy ಅವರು ಕೋರ್ಟ್ಗೆ ಮನವಿಯನ್ನ ಮಾಡಿದ್ದಾರೆ. ನಾನು ಈಗಾಗಲೇ ನಾಲ್ಕು ವರ್ಷಗಳಿಗೂ ಹೆಚ್ಚು ಕಾಲ ಬಂಧನದಲ್ಲಿ ಕಳೆದಿದ್ದೇನೆ. ನನ್ನ ವಯಸ್ಸು ಮತ್ತು ನಾನು ಮಾಡಿದ ಸಾರ್ವಜನಿಕ ಸೇವೆಯನ್ನ ಪರಿಗಣಿಸಿ ಬಳ್ಳಾರಿ ಮತ್ತು ಗಂಗಾವತಿಯ ಜನರು ನನ್ನ ಭಾರೀ ಬಹುಮತದಿಂದ ಆಯ್ಕೆ ಮಾಡಿದ್ದಾರೆ. ನಾನು ಸಾರ್ವಜನಿಕ ಸೇವೆಗೆ ಸಮರ್ಪಿತನಾಗಿದ್ದೇನೆ. ಸಾರ್ವಜನಿಕರಿಂದ ನನಗೆ ಸಿಗೋ ಬೆಂಬಲ ಆ ಬದ್ಧತೆಯನ್ನ ಪ್ರತಿಬಿಂಬಿಸುತ್ತೆ. ದಯವಿಟ್ಟು ಶಿಕ್ಷೆ ಪ್ರಮಾಣವನ್ನ ಕಡಿಮೆ ಮಾಡಿ ಅಂತ ರೆಡ್ಡಿ ಕೋರ್ಟ್ಗೆ ಅಂಗಲಾಚಿದ್ದಾರೆ. ಆದ್ರೆ ಕೋರ್ಟ್ ನಿರಾಕರಿಸಿದೆ. ನಿಮ್ಗೆ ಹತ್ತು ವರ್ಷಗಳ ಶಿಕ್ಷೆಯನ್ನ ಯಾಕೆ ನೀಡಬಾರ್ದು, ನೀವು ಜೀವಾವಧಿ ಶಿಕ್ಷೆಗೆ ಅರ್ಹರು ಅಂತ ಕ್ಲಾಸ್ ತೆಗೆದುಕೊಂಡಿದೆ. ಅಷ್ಟೇ ಅಲ್ಲದೆ ರೆಡ್ಡಿ ಮನವಿಯನ್ನ ತಿರಸ್ಕರಿಸಿದೆ. ಈ ಕೇಸ್ ಏನಂತ ನೋಡ್ತಾ ಹೋಗೋದಾದ್ರೆ, ಆಂಧ್ರ ಪ್ರದೇಶದಲ್ಲಿ ವೈಎಸ್ಆರ್ ರಾಜಶೇಖರ್ ರೆಡ್ಡಿ ಹಾಗೂ ಕರ್ನಾಟಕದಲ್ಲಿ ಬಿಎಸ್ ಯಡಿಯೂರಪ್ಪ ಸಿಎಂ ಆಗಿದ್ದಾಗ ಓಬಳಾಪುರಂ ಅಕ್ರಮ ಗಣಿಗಾರಿಕೆ ಪ್ರಕರಣ ಬೆಳಕಿಗೆ ಬಂದಿತ್ತು. ಆಂಧ್ರ ಕರ್ನಾಟಕದ ಗಡಿಗೆ ಹೊಂದಿಕೊಂಡ ಓಬಳಾಪುರಂ ಬೆಟ್ಟದಲ್ಲಿ ಅದಿರಿನ ಅಕ್ರಮ ಗಣಿಗಾರಿಕೆ ನಡೆದಿದೆ ಅಂತೇಳಿ ಆರೋಪಿಸಲಾಗಿತ್ತು. ಗಣಿಗಾರಿಕೆ ಮಂಜೂರಾತಿ ವೇಳೆ ಇಲಾಖೆಗಳಿಂದ ಅಕ್ರಮ ಆಗಿದೆ, ಅರಣ್ಯ ಇಲಾಖೆ, ಗಣಿ ಇಲಾಖೆಯಿಂದ ಅಕ್ರಮ ಆಗಿದೆ ಅಂತ ಆರೋಪಿಸಲಾಗಿತ್ತು. ಓಬಳಾಪುರ ಅಕ್ರಮ ಗಣಿಗಾರಿಕೆ ಪ್ರಕರಣದಲ್ಲಿ ಎಂಟುನೂರ ಎಂಬತ್ನಾಲ್ಕು ಕೋಟಿ ಅಕ್ರಮ ಎಸಗಿರೋದು ಸಾಬೀತಾಗಿದೆ. ಒಟ್ಟು ಇಪ್ಪತ್ತೊಂಬತ್ತು ಲಕ್ಷ ಟನ್ ಅದಿರು ಲೂಟಿ ಮಾಡಿರುವಂತಹ ಆರೋಪ ಇವ್ರ ಮೇಲಿದೆ.
ಈಗಾಗಲೇ ಇದೇ ಪ್ರಕರಣದಲ್ಲಿ ಮೂರುವರೆ ವರ್ಷ ಜೈಲು ಶಿಕ್ಷೆಯನ್ನ ಅನುಭವಿಸಿ ಜಾಮೀನಿನ ಮೇಲೆ ಆಚೆಗೆ ಬಂದಿದ್ರು. ರೆಡ್ಡಿ ಹುಟ್ಟಿದ್ದು ಒಂದು ಸಾಮಾನ್ಯ ಮಧ್ಯಮ ವರ್ಗದ ಕುಟುಂಬದಲ್ಲಿ. ಜನವರಿ ಹನ್ನೊಂದು ಸಾವಿರದ ಒಂಬೈನೂರ ಅರವತ್ತೇಳರಂದು ಜನಿಸಿದ್ರು. ಇವರ ತಂದೆ ಚಂಗಾರೆಡ್ಡಿ ಪೊಲೀಸ್ ಕಾನ್ಸ್ಟೇಬಲ್ ಆಗಿದ್ರು. ಇವರ ತಾಯಿ ಹೆಸರು ರುಕ್ಮಿಣಿಯಮ್ಮ. ಅವರಿಗೆ ಜಿ ಕರುಣಾಕರ ರೆಡ್ಡಿ ಮತ್ತು ಜಿ ಸೋಮಶೇಖರ್ ರೆಡ್ಡಿ ಎಂಬ ಇಬ್ಬರು ಸಹೋದರರು ಮತ್ತು ರಾಜೇಶ್ವರಿ ಎಂಬ ಅಕ್ಕ ಇದ್ದಾರೆ. ರೆಡ್ಡಿ ಓದಿದ್ದು ಹತ್ತನೇ ಕ್ಲಾಸು. ಆದ್ರೂ ಕೂಡ ಕಾಲೇಜಿಗೆ ಸರಿಯಾಗಿ ಹೋಗದೆ ಇಂದು ಕೋಟಿ ಕೋಟಿ ದುಡ್ಡಿನ ದಣಿಯಾಗಿದ್ದಾರೆ. ಇದಕ್ಕೆ ಮೊದಲ ಕಾರಣ ಆಗಿದ್ದೇ ಅವರು ಶುರು ಮಾಡಿದ್ದ ಕಂಪನಿ. ಇಪ್ಪತ್ತೊಂದನೇ ವಯಸ್ಸಿನಲ್ಲಿ ರೆಡ್ಡಿ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಆರ್ ಬಿ ಐ ಅಡಿಯಲ್ಲಿ Enable India Savings and Investment Company Limited ಎಂಬ ರೆಸಿಡರಿ ಬ್ಯಾಂಕಿಂಗ್ ಅಲ್ಲದ ಹಣಕಾಸು ಕಂಪನಿಯನ್ನ ಸ್ಥಾಪಿಸಿದ್ರು. ಆಗಿನ ಕಾಲದಲ್ಲಿ ಈ ಕಂಪನಿ ದಕ್ಷಿಣ ಭಾರತದಾದ್ಯಂತ ಕಂಪನಿಯು ಒಟ್ಟು ನೂರ ಇಪ್ಪತ್ತೈದು ಶಾಖೆಗಳನ್ನು ಹೊಂದಿತ್ತು. ಮುನ್ನೂರ ಐವತ್ತು ಕೋಟಿ ರೂಪಾಯಿಗಳ ವಹಿವಾಟನ್ನ ನಡೆಸ್ತಾ ಇತ್ತು. ಕಂಪನಿ ಇನ್ನೂ ಕಾರ್ಯನಿರ್ವಹಿಸ್ತಾ ಇರುವಾಗಲೇ ಎರಡು ಸಾವಿರದ ಮೂರರಲ್ಲಿ ಕ್ಲೋಸ್ ಕೂಡ ಆಯಿತು. ಇದರಿಂದಲೇ ರೆಡ್ಡಿ ಕೋಟಿ ಕೋಟಿ ಸಂಪಾದನೆ ಮಾಡಿದ್ರು. ಆದ್ರೆ ಅವ್ಯವಹಾರದಿಂದ ಈ ಕಂಪನಿಯನ್ನ ಮುಚ್ಚಲಾಯಿತು ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಈ ಕಂಪನಿಯಿಂದ ಅನೇಕ ಜನರಿಗೆ ಲಕ್ಷಾಂತರ ದುಡ್ಡು ಮೋಸ ಆಗಿದೆ ಅಂತ ಅಂದಿನ ಕಾಲದಲ್ಲಿ ಸುದ್ದಿಯಾಗಿತ್ತು. ಈ ಕಂಪನಿ ಇವಾಗ್ಲೇ ರೆಡ್ಡಿಗೆ ರಾಜಕೀಯ ಹಾಗೂ ಶ್ರೀರಾಮುಲು ಸ್ನೇಹ ಆಗಿತ್ತು. ಇವರಿಗೆ ರಾಜಕೀಯ ಹಾದಿಗೆ ವರವಾಗಿ ಬಂದಿದ್ದು ಬಿಜೆಪಿಯ ನಾಯಕಿ ಸುಷ್ಮಾ ಸ್ವರಾಜ್. ಅಂದಿನ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಲೋಕಸಭೆ ಎಲೆಕ್ಷನ್ ಅಲ್ಲಿ ಕಾಂಗ್ರೆಸ್ ನಾಯಕಿ ಸೋನಿಯಾ ಗಾಂಧಿ ಬಳ್ಳಾರಿಯಿಂದ ನಿಂತಿದ್ರು. ಆಗ ಇವರನ್ನ ಸೋಲಿಸಲೇಬೇಕು ಅಂತ ಬಿಜೆಪಿಯಿಂದ ಬಂದವರೇ ಸುಷ್ಮಾ ಸ್ವರಾಜ್. ಆಗ ಸುಷ್ಮಾಗೆ ಬೆಂಬಲವಾಗಿ ನಿಂತಿದ್ದು ರೆಡ್ಡಿ ಹಾಗೂ ರಾಮುಲು. ಆಗಲೇ ಸ್ನೇಹಿತರಾಗಿದ್ದ ರೆಡ್ಡಿ ಹಾಗೂ ರಾಮುಲು ಸುಷ್ಮಾ ಸ್ವರಾಜ್ ಪರ ಕೆಲಸ ಮಾಡಿದ್ರು. ಆದ್ರೆ ಸುಷ್ಮಾ ಗೆಲ್ಲಿಲ್ಲ. ಆದ್ರೂ ಕೂಡ ಸುಷ್ಮಾ ಸ್ವರಾಜ್ ರೆಡ್ಡಿ ಹಾಗೂ ರಾಮುಲು ಅವರನ್ನ ಮಕ್ಕಳಂತೆ ನೋಡಿದ್ರು. ಇಬ್ಬರಿಗೂ ಸುಷ್ಮಾ ತಾಯಿಯಂತೆ ಸಿಕ್ಕಿದ್ರು. ಯಾವ ಮಟ್ಟಕ್ಕೆ ಅಂದ್ರೆ ಪ್ರತಿ ವರ್ಷ ಲಕ್ಷ್ಮೀ ಪೂಜೆಗೆ ಸುಷ್ಮಾ ಬಳ್ಳಾರಿಗೆ ಬರ್ತಿದ್ರು. ಹೀಗಿರುವಾಗ್ಲೇ ರೆಡ್ಡಿ ಎರಡ್ ಸಾವಿರದ ಒಂದರಲ್ಲಿ ಓಬ್ಳಾಪುರಂ ಮೈನಿಂಗ್ ಕಂಪನಿ ಶುರು ಮಾಡಿದ್ರು. ಮೊದಲಿಗೆ ಇಲ್ಲಿ ಕಬ್ಬಿಣದ ಓರ್ ತೆಗೆಯಲಾಗಿತ್ತು. ಇದನ್ನ ಚೀನಾಗೆ ಎಕ್ಸ್ಪೋರ್ಟ್ ಮಾಡಿದ ರೆಡ್ಡಿ ಕೋಟಿ ಕೋಟಿ ಹಣ ದುಡಿಯೋಕೆ ಶುರು ಮಾಡಿದ್ರು. ಇಲ್ಲಿಂದಲೇ ಗಣಿದಣಿ ಅಂತ ಹೆಸರು ಬಂತು. ಯಾವ ಮಟ್ಟಿಗೆ ದುಡ್ಡು ಮಾಡಿದ್ರು ಅಂದ್ರೆ ಅವರ ರಾಜಕೀಯ ಪ್ರಭಾವ ಎರಡು ಸಾವಿರದ ನಾಲ್ಕರಲ್ಲಿ ಆಂಧ್ರ ಪ್ರದೇಶದ ಅನಂತಪುರ ಜಿಲ್ಲೆಯಲ್ಲಿ ಕಬ್ಬಿಣದ ಅದಿರು ಗಣಿಗಾರಿಕೆ ಪರವಾನಗಿ ಪಡೆಯೋಕೆ ಸಹಾಯ ಮಾಡ್ತು. ಅದರಿಂದಲೇ ರೆಡ್ಡಿ ಹಾಗೂ ರಾಮುಲು ಇಡೀ ಬಳ್ಳಾರಿಯನ್ನ ತಮ್ಮ ಕಂಟ್ರೋಲ್ಗೆ ತೆಗೆದುಕೊಂಡ್ರು. ರಿಪಬ್ಲಿಕ್ ಆಫ್ ಬಳ್ಳಾರಿ ಅಂತಾನೆ ಹೆಸರು ಬಂತು. ರೆಡ್ಡಿ ಸ್ನೇಹಿತ ರಾಮುಲು ಆಗಲೇ ರಾಜಕೀಯದಲ್ಲಿ ಗುರುತಿಸಿಕೊಂಡಿದ್ರು. ಆದ್ರೆ ರೆಡ್ಡಿ ಅಧಿಕೃತವಾಗಿ ವಿಧಾನಸೌಧದ ಮೆಟ್ಟಿಲು ಹತ್ತಿದ್ದು ಎರಡು ಸಾವಿರದ ಎಂಟರಲ್ಲಿ. ಎರಡು ಸಾವಿರದ ಎಂಟರಲ್ಲಿ ಕುಮಾರಸ್ವಾಮಿ ಯಡಿಯೂರಪ್ಪ ಜಗಳದಿಂದ ಮೈತ್ರಿ ಸರ್ಕಾರ ಕೊನೆಗೊಂಡಾಗ ರೆಡ್ಡಿ ಎರಡ್ ಸಾವಿರದ ಎಂಟರ ವಿಧಾನಸಭೆ ಚುನಾವಣೆಯ ಸಮಯದಲ್ಲಿ ಬಿಜೆಪಿ ಪರವಾಗಿ ಯಡಿಯೂರಪ್ಪ ಅವರೊಂದಿಗೆ ಪ್ರಚಾರ ಮಾಡಿದ್ರು. ರೆಡ್ಡಿ ಅವರ ಪ್ರಯತ್ನಗಳಿಂದ ಬಿಜೆಪಿ ನೂರ ಹತ್ತು ಸ್ಥಾನಗಳೊಂದಿಗೆ ಏಕೈಕ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿತು ಮತ್ತು ಐದು ಸ್ವತಂತ್ರ ಶಾಸಕರ ಬೆಂಬಲದೊಂದಿಗೆ ಬಿಜೆಪಿ ದಕ್ಷಿಣ ಭಾರತದಲ್ಲಿ ಮೊದಲ ಬಾರಿಗೆ ಸ್ವತಂತ್ರವಾಗಿ ಸರ್ಕಾರವನ್ನು ರಚನೆ ಮಾಡ್ತು. ನಂತರ ರೆಡ್ಡಿ ಅವರನ್ನ ಪ್ರವಾಸೋದ್ಯಮ ಮತ್ತು ಮೂಲಸೌಕರ್ಯ ಸಚಿವರಾಗಿ ಮತ್ತು ಬಳ್ಳಾರಿ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿ ನೇಮಿಸಲಾಯಿತು. ಇದಾದ್ಮೇಲೆ ಗಣಿ ವಿಚಾರದಲ್ಲಿ ರೆಡ್ಡಿ ಪ್ರಭಾವ ಮತ್ತಷ್ಟು ಹೆಚ್ಚಾಯಿತು. ಆದ್ರೆ ಎರಡು ಸಾವಿರದ ಹನ್ನೊಂದರಲ್ಲಿ ಅದೃಷ್ಟ ಕೆಟ್ಟಿತ್ತು. ಜುಲೈ ಎರಡ್ ಸಾವಿರದ ಹನ್ನೊಂದರಲ್ಲಿ ಕರ್ನಾಟಕದ ಲೋಕಾಯುಕ್ತ ಸಂತೋಷ್ ಹೆಗ್ಡೆ ಬಳ್ಳಾರಿ ಪ್ರದೇಶದಲ್ಲಿನ ಅಕ್ರಮ ಗಣಿಗಾರಿಕೆ ಚಟುವಟಿಕೆಗಳ ಕುರಿತು ವರದಿಯನ್ನ ಪ್ರಕಟಿಸಿದ್ರು. ರೆಡ್ಡಿ ಈ ಪ್ರದೇಶದಲ್ಲಿ ಕಬ್ಬಿಣದ ಅದಿರು ಗಣಿಗಾರಿಕೆಯನ್ನ ಸಂಪೂರ್ಣವಾಗಿ ಅಕ್ರಮವಾಗಿ ನಡೆಸಿ ಸರ್ಕಾರಕ್ಕೆ ವಂಚನೆ ಮಾಡಿದ್ದಾರೆ ಅಂತ ಆರೋಪಿಸಲಾಗಿತ್ತು. ಆದಾಯ ತೆರಿಗೆ ತನಿಖಾ ನಿರ್ದೇಶನಾಲಯ ಅಧಿಕಾರಿಗಳಿಗೆ ತೆರಿಗೆ ವಂಚನೆಯ ಸುಳಿವು ಸಿಕ್ಕಿತ್ತು ಮತ್ತು ಕಂಪನಿಯ ಆದಾಯ ನಿಗ್ರಹವನ್ನ ಮರೆಮಾಚೋಕೆ ರೆಡ್ಡಿ ಸಿಂಗಾಪುರದ ಒಂದು ಡಾಲರ್ ಕಂಪನಿಯೊಂದಿಗೆ ತಿಳುವಳಿಕೆ ಒಪ್ಪಂದ ಮಾಡಿಕೊಂಡಿದ್ದಾರೆ ಅಂತ ಕಂಡು ಬಂದಿತ್ತು. ಇದೇ ಕೇಸ್ ಸಂಬಂಧ ಹಾಗೂ ನ್ಯಾಯಾಧೀಶರಿಗೆ ಲಂಚ ಕೊಟ್ಟ ಯತ್ನದ ಆರೋಪದಡಿ ರೆಡ್ಡಿ ಅರೆಸ್ಟ್ ಆಗಿ ಎರಡು ಸಾವಿರದ ಹನ್ನೊಂದರಿಂದ ಬರೋಬ್ಬರಿ ನಾಲ್ಕು ವರ್ಷ ಜೈಲು ಶಿಕ್ಷೆ ಅನುಭವಿಸಿದ್ರು. ಸುಪ್ರೀಂ ಕೋರ್ಟ್ ಜಾಮೀನಿನ ಬಳಿಕ ರಿಲೀಸ್ ಆಗಿದ್ದ ರೆಡ್ಡಿಗೆ ಬಳ್ಳಾರಿಗೆ ಕಾಲಿಡದಂತೆ ಕಂಡೀಷನ್ ಹಾಕಲಾಗಿತ್ತು. ಇದರಿಂದಲೇ ರೆಡ್ಡಿ ಕೊಪ್ಪಳದ ಗಂಗಾವತಿಯಲ್ಲಿ ಪಕ್ಷ ಕಟ್ಟಿ ಗೆದ್ದು ಈಗ ಬಿಜೆಪಿ ಜೊತೆ ಸೇರ್ಕೊಂಡ್ರು. ಎಲ್ಲ ಸರಿಯಾಯ್ತು ಅನ್ನುವಾಗ್ಲೇ ರೆಡ್ಡಿಗೆ ಮತ್ತೆ ಸಿಬಿಐ ಶಾಕ್ ಕೊಟ್ಟಿದೆ. ಬರೋಬ್ಬರಿ ಏಳು ವರ್ಷ ಶಿಕ್ಷೆ ವಿಧಿಸಿದೆ. janardhan reddyಗೆ ಮುಂದಿರುವ ಆಯ್ಕೆಗಳು ಏನು ಅಂದ್ರೆ, ಮೂರು ವರ್ಷಕ್ಕಿಂತ ಹೆಚ್ಚು ಶಿಕ್ಷೆ ಆಗಿರೋದ್ರಿಂದ ಶಾಸಕ janardhan reddy jail ಖಚಿತವಾಗಿದೆ. ಇನ್ನು ಗಂಗಾವತಿ ಶಾಸಕ janardhan reddyಗೆ ಏಳು ವರ್ಷ ಜೈಲು ಶಿಕ್ಷೆ ವಿಧಿಸಲಾಗಿದೆ. ಹಾಗೆ ಒಂದು ತಿಂಗಳೊಳಗೆ ರೆಡ್ಡಿ ಮೇಲ್ಮನವಿಯನ್ನ ಸಲ್ಲಿಸೋಕೆ ಅವಕಾಶ ನೀಡಲಾಗಿದೆ. ಹೀಗಾಗಿ ಹೈಕೋರ್ಟ್ನಿಂದ ತಡೆ ಸಿಕ್ಕರಷ್ಟೇ ರೆಡ್ಡಿ ಬಚಾವಾಗ್ಲಿದ್ದಾರೆ. ಒಂದ್ ವೇಳೆ ಜಾಮೀನು ಸಿಗದಿದ್ರೆ ಇವರ ಶಾಸಕ ಸ್ಥಾನಕ್ಕೂ ಕುತ್ತು ಬರಲಿದೆ.